ನಮಸ್ಕಾರ. ನೂರ ಒಂಬತ್ತು ದೈವಗಳುಳ್ಳ ಅತ್ಯಂತ ಹಳೇ ಕಾಲದ ದೇವಸ್ಥಾನ ಅದು badekkavu guttu ದೇವಸ್ಥಾನ. ಇವತ್ತು ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ವರ್ಷಾವಧಿಯ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಯಾವ ರೀತಿಯ ಸಂಭ್ರಮ ನಡೀತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ. ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಖಂಡಿತವಾಗ್ಲೂ ಅವರ ಏನು ಇಷ್ಟಾರ್ಥ ಏನಿದೆ ಆ ಇಷ್ಟಾರ್ಥಗಳು ನೆರವೇರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ದೈವಗಳ ನಂಬುವಂತಹ ನಾಡು ಈ ತುಳುನಾಡು. ಈ ತುಳುನಾಡಿನಲ್ಲಿರುವಂತಹ ಪ್ರಮುಖ ದೈವಗಳಾಗಿರುವಂತಹ ಕೊಡಮಣಿತಾಯಿ ಆಗಿರ್ಬೋದು, ಅದರ ಜೊತೆಗೆ ಆ ಈ ಬಡೆಕಾವು ಕಲ್ಲೂಟಿ ಅನ್ನುವಂಥದ್ದು ಕೂಡ ಇಲ್ಲಿನ ಪ್ರಸಿದ್ಧಿಯ ದೈವವಾಗಿದೆ. ಈ ಈ ಕ್ಷೇತ್ರಕ್ಕೆ ಬಂದು ಈ ಪ್ರಾರ್ಥನೆ ಮಾಡಿದ್ರೆ ಅಥವಾ ಏನಾದ್ರೂ ಒಂದು ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ಅದು ನೆರವೇರ್ತಾ ಇದೆ. ಅದೇ ರೀತಿಯಾದಂಥ ವಿಚಾರಗಳನ್ನು ಇಲ್ಲಿನ ಭಕ್ತರು ಕೂಡ ಹೇಳ್ ಹೇಳ್ತಾ ಇದ್ದಾರೆ. ನಮ್ಮ ಜೊತೆಗೆ ಹಲವಾರು ಭಕ್ತರು ಈ ಸಂದರ್ಭದಲ್ಲಿ ಮಾತನಾಡ್ಲಿಕ್ಕೆ ಮುಂದೆ ಮುಂದೆ ಬಂದು ಮುಂದೆ ಬಂದಿದ್ದಾರೆ. ನಾವು ಅವ್ರ ಹತ್ರ ಮಾತಾಡುವಂತ ಪ್ರಯತ್ನವನ್ನು ಮಾಡ್ತೀವಿ. ನಮಸ್ತೆ, ತಮ್ಮ ಹೆಸರು?
ಸುಂದರ ಮೂಲ್ಯ.
ಸುಂದರ ಮೂಲ್ಯ. ಏತು ವರ್ಷದ ಬರಂದುಲ್ಲಾರು?
ಸುಮಾರು ಮುಲ್ಪ ಪ್ರತಿ ವರ್ಷ ನೇಮಾಣಲ ಎಂಕುಲು ಬತ್ತೊಂದುಲ್ಲ, ಎಂಕುಲು ಬುದ್ಧಿ ನಡಕ್ ಬತ್ತೊಂದುಲ್ಲ. ಅಂಡ ಕಟ್ಟುಕಟ್ಲೆ ಆವೊಂದಿತ್ತುಂಡು.
ಹಾ,
ಇತ್ತೆ ಶಿವರಾಮ ಇಂಬೆರ್ ರಕ್ಷಿತರಾಯ ನಡೆದು ಆಯ್ ನಡೆದು ಆರು ಸ್ವಾಧೀನ ಮಲ್ತೊಂದು ಇತ್ತೆ ಈ ಜಾಗಡ್ ಪ್ರತಿ ವರ್ಷಲ ಇಂಚೆನೆ ಜನ ಸೇರ್ದು ಒಂಜಿ ರಡ್ಡ್ ಮೂಜಿ ವರ್ಷದ ಬಾರಿ ಇಂಪ್ರೂವ್ಮೆಂಟ್ ಆವೊಂದು ಬರ್ತದೆ.
ಅದೇ
ಮೂಲು ದಾಲ ಮೂಲು ಇಜ್ಜಂಡ್ ಈತ್ ಮಾತ ಪೂರ ಆರ್ನ ನೇತೃತ್ವಡೆ ಊರ್ದಕಲ್ನ ಸಹಕಾರ ಮಾತ ಊರ್ದ ಜನಕ್ಕುಲೆನ ಹೊಂದಾಣಿಕೆ ಮಲ್ತ್ ದೆತ್ತೊಂದು ಮಾತ ರೀತಿಲ ಎಡ್ಡೆ ರೀತಿಡ್ ಕೆಲಸ ಮಲ್ತೊಂದು ಬರ್ತೆರ್. ಅಂಡ ಇತ್ತೆ ಮುಲ್ಪ ದೈವಲ ಮಿತ್ತ್ ಬಾರಿ ನಂಬಿಕೆ ಬರ್ಪುಂಡು. ಪಂಡ ಪನ್ನ ಪಂಡಿಲಕ ಆವೊಂದುಂಡು. ಇತ್ತೆ ಒಂಜಿ ನೇವನಗ್ ಎನ್ನ ಮೆಗ್ಯಗ್ ಒಂಜಿ ಹುಷಾರಿಜ್ಜಂದೆ ಎನ್ನ ಮೆಗ್ಯನ ಬುಡೆದಿ ಹುಷಾರಿಜ್ಜಂದೆ ಇತ್ತು. ನಮ್ಮ ರಾಣಿ ಬತ್ತು ಪ್ರಾರ್ಥನೆ ಮಲ್ತ್ ಪೋಯಿನಕ ಎಂಚಿನ ಏತ್ ಮರ್ದ್ ಆಸ್ಪತ್ರೆ ಆಸ್ಪತ್ರೆ ಬೆಂಗಳೂರು ಪೂರ ಲೆತ್ತಬೋದು ಪೂರ ಮರ್ದ್ ಮಲ್ತ. ಆಂಡ ಇತ್ತೆ ಐಡ್ದ್ ಬೊಕ್ಕ ಮೂಲು ಬತ್ತದ ಗಂಧ ಪ್ರಸಾದ ಪಾಡ್ನೆರ್ದ್ ಬೊಕ್ಕ ಇತ್ತೆ ಎಡ್ಡೆ ಹುಷಾರಾದುಲ್ಲಲ್. ಅಂಡ ಇನಿಲ ಬರ್ತದೆ ಆಯೆಲ ಬರ್ತದೆ ಆಯೆ ಅಂಡ ಬತ್ತದ ಪೋಯಿಂದ್ ತೋಜುಂಡು.
ಹಾ ಹಾ ಅರೆ ಹುಷಾರಾತ.
ಅಂಡ ಇತ್ತೆ ಹುಷಾರಾತಲ್. ಹುಷಾರಾದ್ ಇತ್ತೆ ಆಯೆ ಪ್ರತಿ ತಿಂಗಳು ತಿಂಗಳು ನೇಮ ನೇಮನ ಬರ್ಪೆ. ಕಲ್ಲುಟ್ಟಿನ ನೇಮ ತಿಂಗಳು ಪ್ರತಿ ಸಂಕ್ರಾಂತಿ ಸಂಕ್ರಾಂತಿ ನೇಮ ಆಪುಂಡು. ಅಪಗ ಸರಿಯಾಗಿ ಬತ್ತೊಂದು ಇಪ್ಪು. ಅಂಡ ಎಂಕ್ಲೆಗ್ ಇತ್ತೆ ನಡೆದು ಇಡೆ ಬತ್ತ ನಡೆದು ಬೊಕ್ಕ ಒವ್ವೇ ಥರದ ಎಂಕ್ಲೆ ಇಲ್ಲಲ್ ಪೂರ ಬಾಗಿಲು ಪಾಡ್ದೆ ಬರ್ಪು. ಅಂಡ ಎಂಕ್ಲೆಗ್ ಭಯ ಇಜ್ಜಿ. ಪೂರ ದೈವ ಉಲ್ಲೆ ಪನ್ಪುನ ನಂಬಿಕೆಡ್ ಬತ್ತದ ಮೂಲಕ ನಾವು ಎಂಕುಲು ಇಪ್ಪುವ. ಪಂಡ
ಮೂಲು ನನೊಂಜಿ ವಿಚಾರ ಪಂಡ ದೊಂದಿ ನೇಮೋತ್ಸವ ಬಾರಿ ಪ್ರಸಿದ್ಧಿ ಅತೆ ಓಲ್ಲ ಇಜ್ಜಿ
ಹಾಂ, ದೊಂದಿ ದೊಂದಿ ನೇಮ ಓಲ್ಲ ಇಜ್ಜಂಡೆ ಮೂವಡುರ್ದು ಬೊಕ್ಕ ದೊಂದಿ ನೇಮ ಮಲ್ಪರ ಐಡ್ದ್ ಬೊಕ್ಕ ಇತ್ತೆ ಭಾರಿ ಕಲೆ ಉಂಡು ಈ ಜಾಗಡ್. ಪಂಡಿನ ಪಂಡಿಲಕ ಆವೊಂದುಂಡು. ಅಂಚ ಎಂಕ್ಲೆ ವಿಶ್ವಾಸ ಉಂಡು, ನಂಬಿಕೆ ಉಂಡು. ಮಾತ ಭಕ್ತರು ಈತ್ ಈತ್ ಭಕ್ತರು ಸೇರ್ನ ಸೇರ್ನ ನಂಬಿಕೆದ ಮಿತ್ತ್ ಸೇರ್ನ ದೈವಲ ಆತ್ ಕಲೆ ಉಂಡು ಪನ್ಪುನ ಎಂಕ್ಲೆಗ್ ತೆರಿದು ಬರ್ತದೆ.
ಬಡೆಕಾವು ಗುತ್ತದ ಗುರಿಕರ್ರಾಯನ ಅಂಚಿತ್ನ ರವಿರಾಜ್ ಜೈನ್ ನಮ್ಮ ನಮ್ಮನೊಟ್ಟಿಗೆ ಉಲ್ಲೆರ್. ನಮಸ್ಕಾರ. ಬಾರಿ ಪೊರ್ಲುಡು ನೇಮೋತ್ಸವ ನಡತೊಂದುಂಡು. ನಿಕ್ಲ ಹಿರಿಯರ್ದು ಬತ್ತನಂಚಿತ್ನ ಒಂಜಿ ಸೇವೆ ನೇಮೋತ್ಸವ ದಾದ ಪನ್ಪರ್ ನೆತ್ತ ಬಗ್ಗೆ?
ಅಂದ್ ಮೆತ್ತಲ್ ಪಂಡ ಪೊರ್ಲು ನಡತೊಂದುಂಡು ಪ್ರತಿ ವರ್ಷಲ. ಊರ್ದಕುಲ್ಲ ಪೂರ ಸೇರುವೆರ್. ಅಕಲ್ನ ಸಹಕಾರ ಉಂಡು, ಪ್ರತಿ ಒಂಜಿಲ ಸಹಕಾರ ಉಂಡು.
ಊರ್ದಕ್ಲು ಪೂರ ಮಸ್ತ್ ಜನ ಪಂಡೆರ್ ಬಾರಿ ಕಾರ್ಣಿಕ ಕ್ಷೇತ್ರವಾದ ದಾದನ ಎಡ್ಡೆ ಘಟನೆ ಆಯಿನಂಚಿತ್ನ ಪೂರ ಬತ್ತದ ಪನ್ಪೆರ ಜನಕ್ಲು ಪನ್ಪೆರ ಮುಲ್ಪ ಬತ್ತ್ ಪನ್ಪೆರ
ಕಾರ್ಣಿಕಲ ಉಂಡು ಅಂದ್ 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 ಉಂಡು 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 ದುಂಬುದಕ್ಲು ಇತ್ತೆಲ ಪಂಡೊಂದುಲ್ಲೆರ್.
ಅದೇ ಅಂಚಾದ್ ಈತ್ ಜನ ಸೇರಿಯರಿಂದು ಪಂಡ್ ಅದೇ
ಅಂದ್ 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 ಒಂಜಿ ರಡ್ಡ್ ಮೂಜಿ ವರ್ಷದ ಬಾರಿ ವೈಭೋಗಡ್ ನಡಪುಂಡುಂದುಲ ಪನ್ಪೆರ್. ಅಂದ್
ಅವು ಪೂರ ದೈವದ
ದೈವದ ಆಗಾಗ ನನಗೆ ಕಾರ್ಣಿಕ ಮನುಷ್ಯನತ್ತು ಅಕುಲು ಎಂಕುಲು ಮಲ್ಪವೆರ್ ಆತೆ ವರ್ಷ ಪ್ರತಿಲ.
ಅದೇ
ಅಂದ್ ಬೊಕ ತಿಂಗೊಳು ತಿಂಗೊಳು ಆ ಕಲ್ರೊಟ್ಟಿ ಅಪ್ಪೆಗ್ ಪ್ರತಿ ತಿಂಗೊಳ್ಲ ಕೊನೆ ಉಂಡು.
ದೊಂದಿ ನೇಮೋತ್ಸವ
ಒಂಜಿ ಇರ್ನೂದು ಜನ ಸೇರುವೆರ್, ಪ್ರತಿ ತಿಂಗೊಳ್ಲ ಸೇರುವೆರ್.
ಸುಮಾರು ವರ್ಷ ನಡತೊಂದುಂಡು. ದೇವರ ಲೆಕ್ಕ ತೊಂದರೆ ಎಂಕುಲು ಇಂಪುರ ಆವೊಂದುಂಡು. ವರ್ಷ ವರ್ಷಲ ಆವೊಂದುಂಡು ಕೋಲ ಆವೊಂದುಂಡು. ದುಂಬು ದಾಲ ಇಜ್ಜಾಂಡ್. ಇತ್ತೆ ಪೊರ್ಲು ಮಾತೆರ್ಲ ಸೇರ್ದ್ ಎಡ್ಡೆ ಇಂಪುರ ಆತುಂಡು. ದೇವರ ಲೆಕ್ಕೊಡು ಪರಮಂತ ಆಡ್ ಕಲ್ಲುಟ್ಟಿ ಅಪ್ಪೆ ಆಡ್ ಪೂರ ಜಾಗದ ದೇವರು ಪೂರ ಇಂಪುರ ಆವೊಂದುಲ್ಲ. ನಾಗನ ಅಂಚೆ ಇಂಚೆ ಕಲ್ಲುಟ್ಟಿ ಅಪ್ಪೆನ ಅಲ್ಪ ಬಾನೊಟ್ಟು ಗಿನೊಟ್ಟು ಪೂರ ಮಾತ ದಿಕ್ಕುಲ ದೇವರ ಲೆಕ್ಕೊಡು ಎಂಕುಲ ಸೇವೆ ಮಲ್ತೊಂದುಲ್ಲ. ಮಾತೆರ್ಲ ಅಭಿವೃದ್ಧಿ ಆವೊಂದುಂಡು.
ಈರ್ನ ದಾದಾಂಡಲ ಕಾರ್ಣಿಕ ದಾದ ತೋಜು ಬತ್ರ ನಿಕ್ಲೆಗ್ ದಾದಾಂಡಲ ಗೊತ್ತ
ಉಂಡು ನೆಟ್ಟ ಕಾರ್ಣಿಕ ಉಂಡು. ಪಿಲಿಕುಲು ಅವು ಮಾತ ದೇವೆರ್ನ ನಮನೆ ನಮನೆ ತೋಜೊಂದು ಪೂರ ಜನಕ್ಲ ತೋಜೊಂದುಂಡು.
ಅದೇ
ಪಿಲಿ ಬರ್ಪುಣ ಬೊಕ್ಕ ದೇವೆರ್ ಬರ್ಪುಣ ಪೂರ ನೆಟ್ಟಲ ಕಾರ್ಣಿಕ ಸುತ್ತ ನೆಟ್ಟ ನಡತೊಂದುಂಡು.
ಹಾ ತೋಜುಂಡ ತೂತುನಕ್ಲು ತೂತುನಕ್ಲು ಅದೇ ಬಡೆಕಾವುದ ದೈವಲು ಪಂಡ್
ಉಂಡು ಉಂಡು ದುಂಬುದು ತೂತುನಕುಲು ಉಲ್ಲೆರ್. ಹ್ಮ್ ಉಂದು ಎಡ್ಡೆ ಉಂದುಂಡು ಮಾತ ತೊಂದರೆ ಇಜ್ಜಿ. ದೇವೆರ್ ಲೆಕ್ಕ ಮಾತೆರೆಲ್ಲ ಪೋಡಿಗೆಲ್ಲ ಉಂಡು, ಭಕ್ತಿಲ ಉಂಡು, ಪೂರ ಉಂಡು.
ಎನ್ನಿನ ಕಾರ್ಯ ಪೂರ
ಆಪುನಕ್ಲೆಗ್ ಕೆಲವು ಸತ್ಯ ದೇವರ ಆ ದೇವೆರ್ ಎಂಜಿನ ಕೊರ್ಪೇರ ಪೂರ ಮಲ್ತೊಂದು ನೇರ ಮಲ್ತುನಕ್ಲೆ ಮಲ್ತು ಕೊರ್ಪೇರು. ದೇವೆರ್ ದಾಲ ಕೈ ಬಿಡ್ತಿದ್ದೀರು ಏರೆಗ್ಲ ಮಾತೆರೆಗ್ ಇಂಪ್ರೂವ್ ಮಲ್ತೊಂದುಲ್ಲೆರ್.
ಜನಲ ಮಸ್ತ್ ಜನ ಸೇರ್ವೆರ್
ಸೇರ್ವೇರು ಇತ್ತೆ ಇತ್ತೆ ಮಾತ ಜನಕ್ಕುಲ ಸೇರ್ವೇರು. ಬೊಕ್ಕ ಸೇವೆಲ ಎಡ್ಡೆ ಮಲ್ಪೇರು ಪೂರ ದೇಲ ತೊಂದರೆ.
ದೊಂದಿ ನೇಮೋತ್ಸವ ಪಂಡ ಬಾರಿ ವಿಶೇಷ.
ಆ ಒಂಜಿ ದಿನ ನಮ್ಮ ಸಂಕ್ರಾಂತಿ ಸಂಕ್ರಾಂತಿ ಕಲ್ಲುಟ್ಟಿ ಅಪ್ಪೆನ ಕೋಲ ನಡತೊಂದುಲ್ಲ. ಐಕೆ ಎಂಕುಲು ಪೂರ ಉಲ್ಲ ಉಲಾಯ್ಡ್ ಪೂರ ಜನ ಸೇವೆ ಮಲ್ತೊಂದು ಮಾತೆರ್ಲ ಎಂಕುಲು ಒಂಜಿ ಪತ್ತು ಪದಿನೈದು ಜನ ಉಲ್ಲೆರ್. ಅಂಚ ರಸಿ ತಣ್ಣೇರ್ಲ ಎಂಕುಲು ಪೂರ ಒಟ್ಟು ಸೇರ್ದು ಐತ ಬೇಲೆ ಪೂರ ಕೊಟ್ಟೆ ಚಾಕರಿ ಮಲ್ತೊಂದು ಮಾತೆರ್ಲ ಇಂಪೂರ ಆವೊಂದು.
ನಮಸ್ಕಾರ. ನೀವು ಬಡೆಕಾವು ಗುತ್ತಿಗೆ ಮೊದಲೇ ಬಾರಿ ಬಂದಿರೋದಲ್ವಾ?
ಅಂದ್ರೆ ಈ ಕೋಲ ನೋಡ್ಲಿಕ್ಕೆ ಇದು ಮೊದಲನೇ ಬಾರಿ ಬಂದಿರೋದು. ಆ ರಕ್ಷಿತ್ ಅವ್ರು ನನ್ನ ಫ್ರೆಂಡ್ ಇರೋದ್ರಿಂದ ಆ, ನನ್ಗೆ ಅವ್ರು ಹೇಳಿದ್ರು ಇದು ಅವರೇ ಆರ್ಗನೈಸ್ ಮಾಡಿ ಅವ್ರದ್ದು ಮನೆಯಿಂದ ನಡೆಸ್ತಾ ಇರೋದು ಅಂತ ಹೇಳ್ಕೊಂಡು ಅಂತ ವಿಶೇಷವಾಗಿ ನಡೆಸ್ತಾ ಇದ್ದಾರೆ ಅಂತ ಹೇಳುವಂಥದ್ದಕ್ಕೋಸ್ಕರ ಆ ಇದನ್ನ ನೋಡೋದಕ್ಕೇನೆ ಬಂದಿರುವಂತದ್ದು. ಇದು ಈ ಕೋಲಕ್ಕೆ ಮೊದಲನೇ ಬಾರಿ ಬರ್ತಾ ಇರೋದು ನಾನು.
ಏನ್ ಅನಿಸ್ತು ನಿಮಗೆ ನೋಡಿ?
ಆ, ದೈವತ್ವನ ತು- ತೀರಾ ಹತ್ರದಿಂದ ನೋಡಿದ್ದು ಅಂತ ಹೇಳುವಂತದ್ರ ಬಗ್ಗೆ ಒಂದು ಹೆಮ್ಮೆ ಇದೆ. ಆ, ಕೊಡಗು ಜಿಲ್ಲೆಯಿಂದ ಬರ್ತಾ ಇರೋದು ನಾನು. ನಮ್ಗೆ ಈ ಸಂಸ್ಕೃತಿ ಏನಾಗಿದೆ ಅಂತ ಹೇಳಿದ್ರೆ ಅಷ್ಟು ಆ, ಹತ್ರ ಇಲ್ದಿದ್ರು ಆ ಮೂವಿ ಕಾಂತಾರ ಬಂದ್ಮೇಲೆ ಏನಾಗಿದೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳುವಂಥದ್ದು ಇದ್ದಿತ್ತು. ಆ, ಅದ್ ನೋಡಿ ಆದ್ಮೇಲೆ ದಕ್ಷಿಣ ಕನ್ನಡದಲ್ಲಿ ಹೇಗ್ ಮಾಡ್ತಾರೆ ಅಂತ ಹೇಳುವಂಥದ್ರ ಬಗ್ಗೆ ಆ ಒಂದು ಒಂದು ತೀರಾ ಹತ್ರದಿಂದ ನೋಡುವಂತ ಒಂದು ಭಾಗ್ಯ ಬಂತು ಅಂತ ಹೇಳುವಂಥದ್ದು. ಡಿವೈನಿಟಿ ಇದೆ, ಸ್ಪಿರಿಚುವಾಲಿಟಿ ಇದೆ, ಕ್ಲಾರಿಟಿ ಇದೆ, ಆ, ಮಾಡ್ತಾ ಇರೋದ್ರಲ್ಲಿ ಶ್ರದ್ಧೆ ಇದೆ. ನೋಡಿದಾಗ್ಲೂ ನಮ್ಗೂ ಸಮೇತ ಏನಾಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ಒಂದು ನಂಬಿಕೆ ಮತ್ತೆ ಭಕ್ತಿ ಬರುವ ರೀತಿನಲ್ಲಿ ಅವ್ರು ಆರ್ಗನೈಸ್ ಮಾಡಿದ್ದಾರೆ. ಆ, ಎಲ್ಲನೂ ಆ, ಏನ್ ಹೇಳ್ತಾರೆ, ಆ, ತೀರಾ ಪ್ರೊಫೆಷನಲ್ ಆಗಿ ಆರ್ಗನೈಸ್ ಮಾಡಿರುವಂತದ್ದು ಇದೆ. ಆ, ಅಷ್ಟೇ.
badekkavu guttu, ಆ, ಶ್ರೀ ಕ್ಷೇತ್ರ badekkavu guttu ಅಂತಾನೆ ಹೇಳ್ಬೋದು ನಮ್ದು. ಇಲ್ಲಿ ಈಗ ವರ್ಷಂ ಪ್ರತಿ ನಮ್ದು ಈಗ ನಿನ್ನೆ ನಡೆದಂತಹ ದೊಂಪದವಲಿ ಉತ್ಸವ, ಹಾಗೆ ಇವತ್ತು ಆ, ದೊಂಪದವಲಿ ಉತ್ಸವ ನಡೆದು ಮಾರನೇ ದಿವಸ ಇಲ್ಲಿ ಇವ್ರದ್ದು ಇಲ್ಲಿ ಬಡೆಕಾವು ಗುತ್ತಿನಲ್ಲಿ ನಡೆಯುವಂತಹ ಉತ್ಸವ ಇದು. ಇಲ್ಲಿ ವಿಶೇಷತೆ ಏನೆಂದು ಹೇಳಿದ್ರೆ ಪ್ರತಿ ಸಂಕ್ರಮಣಕ್ಕೆ ಇಲ್ಲಿ ದೊಂದಿಕೋಲ ನಡೀತದೆ. ಅದರಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಈಗ ನಮ್ದು ಕಲ್ಲುರ್ಟಿ ಅಮ್ಮನ ಒಂದು ದೇವಸ್ಥಾನ ನಾವು ನಿರ್ಮಿಸಿದ್ದು, ಅದು ಕೇವಲ ನಾವು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ನಿರ್ಮಿಸಿ ನಿರ್ಮಿಸಿದ್ದೇವೆ. ಯಾಕೆಂತ ಹೇಳಿದ್ರೆ ಅಷ್ಟೊಂದು ಕಾರ್ಣಿಕ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ದೈವಜ್ಞರು ಬಂದು ಕೇಳಿದಾಗ ಇಲ್ಲಿ ಆ ಹೇಳಿದಾಗ ಅದು ಅಲ್ಲಿಂದ ಅದು ನಮ್ದು ಅಲ್ಲಿ ಆ ಸ್ಟೇರ್ ಗೇಸ್ನ ಪಕ್ಕ ಇತ್ತು, ಅದನ್ನು ತೆಗೆದು ಇಲ್ಲಿ ನಮ್ದು ಆ ಇಲ್ಲಿ ಚಾವಡಿಯಲ್ಲಿ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಆ, ದೈವಜ್ಞರು ಹೇಳಿದಾಗ ಅದನ್ನು ನಾವು ಎಲ್ಲ ಅದನ್ನು ಡಿಸೈಡ್ ಮಾಡಿಕೊಂಡು ನಾವು ಅದನ್ನು ನಿರ್ಮಿಸಲೇಬೇಕು ಅಂತ ಹೇಳಿ ನೆಕ್ಸ್ಟ್ ಸಂಕ್ರಮಣಕ್ಕೆ ನಿರ್ಮಿಸಲೇಬೇಕು ಅಂತ ಹೇಳಿ ನಾವು ಒಪ್ಪಿಕೊಂಡೆವು. ಎಲ್ಲರ ಒಪ್ಪಿಗೆ ಮೇರೆಗೆ ಇದು ಮಾಡಿದ್ವಿ. ಹಾಗೆ ನಾವೆಲ್ಲ ಅದನ್ನು ಮರ ಎಲ್ಲ ರೆಡಿ ಮಾಡಿ, ಅದು ಕೂಡ ಯಾವ್ದು ಮರದಿಂದ ಮಾಡಿದ್ರೆ ಅತಿ ಪವಿತ್ರವಾದ ಮರ, ದೇವರ ಮರ, ಮೈರೋಲ್ ಮರದಿಂದಲೇ ನಿರ್ಮಿಸಿದ ನಿರ್ಮಿಸ್ತಕ್ಕಂತ ಅದು ದೇವಸ್ಥಾನ ಅದು ಕಲ್ಲುರ್ಟಿದು. ಕೇವಲ ನಾವು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಅದು ನಿರ್ಮಾಣ ಮಾಡಿದ್ದೇವೆ.
ದಿನದಲ್ಲ.
ಹೌದು,
ಮತ್ತೆ ಈ ದೊಂದಿಕೋಲ ನೇಮೋತ್ಸವ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬೇರೆ ಎಲ್ಲೂ ಇಲ್ಲ ಅಂತ
ಬೇರೆ ಎಲ್ಲೂ ಇಲ್ಲ. ನಮ್ಮ ಬೆಳ್ತಂಗಡಿ ತಾಲೂಕಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ನೋಡಿದಾಗ ಇಲ್ಲ ಎಲ್ಲಿ ಕೂಡ. ಇಲ್ಲಿ ಪ್ರತಿ ಸಂಕ್ರಮಣಕ್ಕೆ ನಡೀತದೆ. ವಿಶೇಷ ಅಂತ ಹೇಳಿದ್ರೆ ಈ ವರ್ಷ ಆ ಪ್ರತಿ ದೇವರು ಪ್ರತಿ ದೈವಗಳಿಗೂ ದೊಂದಿಕೊಲದಲ್ಲಿ ವರ್ಷ ವರ್ಷದಲ್ಲಿ ನಡೆಯುವಂತಹ ಮಕ್ಕಳು ಕೂಡ ದೊಂದಿಕೊಲದಲ್ಲಿ ನಡೀತಾ ಉಂಟು ಈ ವರ್ಷ ಈ ವರ್ಷ
ನಡೀತಾ ಉಂಟು. ಈ ಗ್ರಾಮಸ್ಥರಾಗಿರೋದ್ರಿಂದ ಏನಾದ್ರೂ ಕಾರ್ಣಿಕಗಳು ನಡೆದಿರೋದು ಏನಾದ್ರೂ ಗೊತ್ತಿದೆಯಾ ಇಲ್ಲಿ?
ಹ. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ತುಂಬಾ ಕಾರ್ಣಿಕಗಳು ನಡೀತದೆ. ಇಲ್ಲಿ ಈಗ ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಬಂದು ಯಾವ್ದಾದ್ರು ಒಂದು ಪ್ರಾರ್ಥನೆ ಮಾಡಿಕೊಂಡ್ರೆ, ಕಲ್ಲುರ್ಟಿ ಅಮ್ಮನಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಅವರದ್ದು ಇಷ್ಟಾರ್ಥಗಳಲ್ಲಿ ಎಲ್ಲ ಈಡೇರ್ತಕ್ಕಂಥದ್ದು ತುಂಬಾ ಇದೆ, ತುಂಬಾ ಇದೆ. ಹೌದು,
ನಿಮ್ಮ ಜೀವನದಲ್ಲಿ ಏನಾದ್ರು ನಡೆದಿದೆಯಾ?
ನಮ್ಮ ಜೀವನದಲ್ಲಿ ಈಗ ನಾವು ಯಾವುದು ಈಗ ಇಷ್ಟವರೆಗೆ ಪ್ರಾರ್ಥನೆ ಮಾಡಿಕೊಂಡ್ಲಿ, ಆದ್ರೆ ಮಾಡಿಕೊಂಡವರದ್ದು ಈಗ ನಡೆದದ್ದು ನಮ್ಮ ಕಣ್ಣ ಮುಂದೆ ತುಂಬಾ ಇದೆ, ತುಂಬಾ ಇದೆ.
ತುಂಬಾ ಪ್ರಾರ್ಥನೆ ಮಾಡಿರೋರಿಗೆ ಎಲ್ಲ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ, ತುಂಬಾ ಒಳ್ಳೇದಾಗಿದೆ. ಹಾಗೆ ಶಕ್ತಿ ತುಂಬಾ ಇದೆ, ತುಂಬಾ ಶಕ್ತಿ ಇದೆ.
ಇಲ್ಲಿ ಶಕ್ತಿ ಇದೆ ಅಂತ ನಿಮ್ಮ
ಎನ್ನ ಶೇಖರ್ ಪೂಜಾರಿ.
ಆ ಪಲ್ಯ ಶೇಖರ ಮಲೆ ಗುಡಿ ಏನು ಪಲ್ಲೆಂಗಿ ತುಂಬೊಂದುಲ್ಲ ಬಡಿಕಾದ ಪೂರ ಹಿರಿಯಕುಲು ಹಿಡ್ದು ನಿಮುಟ್ಟ ಏನು ಕುಡಮಂದಾಯನ ಸಾಕಿರಿ ಮಲ್ತೊಂದುಲ್ಲ ಚಾಕ್ರಿ ಮಲ್ತೊಂದುಲ್ಲ.
ಚಾಕಿರಿ ಮಲ್ತೊಂದುಲ್ಲ. ಪಂಡ ಪಲ್ಲಂಕಿ ನಿಕ್ಲ ಈ ಹಿರಿಯರ್ ನಕ್ಲು ಈ ಬಡೆಕಾವು ಗುತ್ತುಡು ಬುಡ್ದು ಕೊಡ್ತೇವೆ
ಹಿರಿಯರ್ನಕ್ಲೆ ಎಂಕ್ಲೆಗ್ ಬುಡ್ದು ಕೊರ್ತೆರ್. ಐನ್ ಇತ್ತೆ ಎಂಕ್ಲು ಏನ್ ನಡಪಾವುನು ಬಳಕೆ ಗೊತ್ತು.
ಬಡೆಕಾವು ಗುತ್ತುಡು. ಅದೇ ಎಷ್ಟು ವರ್ಷ ಆಂಡ್ ನಿಕ್ಲಿತ ಮಲ್ತೊಂದು ಪಲ್ಲಂಕಿ?
ಆ ಏನ್ ಮನ್ಪುರು ಒಂಜಿ ಪತ್ತು ಪತ್ತು ಇರುವ ಪತ್ತು ಪತ್ತು ಪದಿನೈದು ವರ್ಷ.
ಹದಿನೈದು ವರ್ಷ. ಅದೇ ಏಪ ಮೂಲು ನೇಮೋತ್ಸವ ಆಪುಂಡು ನಿಕ್ಲು ಮೂಲು ಉಪ್ಪರ್.
ಎಂಕ್ಲು ಮೂಜಿ ಅಂತ ಬುಟ್ಟಿ
ಅದೇ ಆ ವಿಷಯ ಗೊತ್ತಿಜ್ಜನ ನಿಕ್ಲು ವಿಷಯ ಗೊತ್ತಾದ್ರೆ ಸರಿ ಸರಿ.
ಎಂಕ್ ಗುತ್ತುದಾರ್ ತೆರಿಪಾಪೆರ್ ಕಾಕ ಕಾಕದ ಮತ್ತೆ ಇಲ್ಲಡೆ ಕೊಂಡ್ ಕೊರ್ಪೆರ್.
ಹಾ
ಆ ಪ್ರಕಾರ ಎಂಕ್ಲು ಆನಿಗ್ ಎಂಕ್ಲು ರೆಡಿ ಆಪ ಚಪ್ಪರದ ಒಂದು ಪುರ ಎಂಕ್ಲು ಪಲ್ಲೆಂಗಿಲ ಕುಡಮಂದಾಯನ ಮಲ್ಪ ಅಲ್ಪಲ ಗಡಿಗೊಳ್ಳ ಜಾಗನು ಮಲ್ಪ ಮುಲ್ಪಲ ಮಲ್ಪ
ಹಾ ಕೊಡ ಹಾ ಹಾ ಕೊಡಮಣಿತ್ತಾಯನ ಈ ಪಲ್ಲಂಕಿ ಇತ್ತೆ ಸೇವೆ ಮಲ್ತದೆ ಎಡ್ಡೆ ಆತನ ಉಂಡ ಮುಲ್ಪದ.
ಎಡ್ಡೆ ಆತ ಎಡ್ಡೆ ಪ್ರತಿಯೊಂಜಿಲ ಎಂಕ್ಲೆಗ್ ಸಹಾಯ ಉಂಡು ಸಹಾಯ ಖಂಡಿತ ಎಂಕ್ಲೆಗ್ ಸಹಾಯ
ಅದೇ ಕ್ಷೇತ್ರದ ಸಹಾಯ ಉಂಟು, ದೈವದ ಸಹಾಯ ಉಂಟು. ಬಡಕ ಗುತ್ತುಡು ದೈವದ ಕಾರ್ಣಿಕ ಉಂಡು ಪನ್ಪುನ ಅದನ್ನೆಲ್ಲ ಇರ್ನ ಜೀವನ ನಡತುಂಡ ಘಟನೆ ನಡತು ದಾದಾ
ಉಂಡು ಉಂಡು ಖಂಡಿತ ಅಕ್ಲೆ ಎಂಕ್ಲೆನೆ ಸಾಕ್ರಿ ಮಲ್ಪರೆ ಸಹಕಾರ
ಕಾತೊಂದುಲ್ಲೆರ್.
ಖಂಡಿತ ವ್ಯವಸಾಯ.
ಎಂಕುಲು ಇಡೆಗ್ ದುಂಬು ಬಾರ್ ಕೊನೊಪೆದ ಇಲ್ಲ್ ಪೂರ ಇಂಚ ಇಜ್ಜಾಂಡ್. ಇತ್ತೆ ಪೂರ ದೇವೆರ್ನ ದಯೆಟ್ ಪೂರ ಎಡ್ಡೆ ಆವೊಂದು ಬತ್ತುಂಡು. ಅಂಚ ಆರ್ ಅಣ್ಣೆರ್ ಬಾರಿ ಎಡ್ಡೆ, ಅಮ್ಮ ಎದ್ದು ಬಾರಿ ಎಡ್ಡೆ. ಎಂಕುಲು ಒಟ್ಟಿಗೆ ಶಾಲೆ ಪೋವೊಂದಿತ್ತ ಆರ್ಲೆನ್ನ ಅರ್ನ ಬುಡೆದಿಲ ಎಂಕುಲು.
ಆಮೇಲೆ ರವಿ ಜೈನ್ ಹಾ ರಕ್ಷಿತೆರ್ನ ಅಮ್ಮ.
ಅಮ್ಮೆರ್ ಏ ಅಮ್ಮ ರಕ್ಷಿತನ ಅಮ್ಮ ಐರ್ದ್ ಮಲ್ಲ ಅಕ್ಕ ಒರ್ತಿ ಇತ್ತೆರ್ ಮಕರಂದ ಅಂದ್ ಅಕುಲ್ಲ ಎಂಕುಲು ಪೂರ ಒಟ್ಟು ಪೋವೊಂದಿತ್ತ.
ಅದೇ ಹಾ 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 ಅದೇ ಈ ಕ್ಷೇತ್ರದ ಕಾರ್ಣಿಕದ ಬಗ್ಗೆ ಪಾತೆರ್ನಾಂಡ ದಾದ ಪನೊಲಿ?
ಮುಲ್ಪ ದುಂಬು ಕೆಂಪು ಕುಂಟು ತೂವೊಂದು ಬಲ್ಲಿ ಇತ್ತುಂಡ್ಗೆ. ಒಂಜಿ ಬಾಯಮ್ಮ ಕೆಂಪು ಕುಂಟು ತುತ್ತೊಂದು ಪೋದು ಓಲ ಉಜಿರೆಡ್ದನ್ನ ನೆತ್ತ ಅಡಿಕ್ ಬೂರ್ದು ಸೈತುಂಡ್ಗೆ.
ಹಾ
ಅವು ಮುಲ್ಪದಾರೆ ಅಂಚ.
ಹಾ
ಬೊಕ್ಕ ಒಂಜಿ ಪೂದಿಯಾರಲ ದಾಲ ಕೆಂಪುದ ಇಜ್ಜಾಂಡ್ ಕಲ್ಲುರ್ಟಿನ ಕಾರ್ನಿಕೊಗು. ಐತೊಕೊರ ಪೂರ ಅಂದು ಚಪ್ಪೆ ಐತೊಕ ರಕ್ಷಿತಣ್ಣೆರ್ ಎಡ್ಡೆ ಮಲ್ತುಂಡು.
ಇತ್ತೆ ಮುಲ್ಪ ಕಲ್ಲುರ್ಟಿ ಅಪ್ಪೆ ನಂಬಿನ ಬಾರಿ ಎಡ್ಡೆ ಆಪುಂಡು ಮಸ್ತ್ ಜನ ಪಂಡೇರು.
ಅಂದ್ ಅಂದ್ ಬಾರಿ ಎಡ್ಡೆ ಆಪುಂಡು, ಬಾರಿ ಎಡ್ಡೆ ಆಪುಂಡು. ಎನ್ನ ಮಗೆಲ್ ಒರಿ ಮೂಲು ಬೇಲೆ ಮಲ್ತೊಂದಿಪ್ಪೆ
ಹಾ
ಎಂಚ ನಂಬಿಕೆ ದೀಯ ಅಂಚ ಅಕ್ಲೆನ್ ನೆನತುದು ಆ ಕೆಲಸ ಜೆತ್ತಂಡಲ ಆ ಕೆಲಸ ಆಪುಂಡು.
ಆಯೆ ಎಂಕ್ಲೆ.
ಆಂಡ ಎಂಕ್ ನಂಬಿಕೆ ಉಂಡು ಮಸ್ತ್.
ಹಾ ಅದೇ
ಯಾನ್ ಮಗಲ್ನ ವಿಷಯ ಒಂಜಿ ಎಣ್ಣೆ ದೀತೆ ಆ ಕೆಲಸ ಆಂಡ್ ಒವು ವಿಷಯ ಎಡ್ಡೆ ನಂಬಿಕೆ ಉಂಡು.
ಅದೇ
ಬೊಕ ಮೈನ್ ಏನ ಗೊತ್ತುಂಡ ಕೆಂಪುದ ಸೀರೆ ಮಾತ ತುತ್ತೊಂದು ಪೋಂಡ ಪೂರ ಆಪುಜಿ.
ಅಂದ ಪಂಡ ದಾಯೆಗ್ ಅಂಚ ಪಂಡ?
ಹಾ ಅವು ಪೂರ ಆಪುಜಿ ಅರೆಗ್. ಪಂಡ ಅರೆಗ್ ಅವು ದಾದನ ಕೆಂಪುದ ಸೀರೆ ಮುಲ್ತ ಅಮ್ಮ ತುತ್ತಿಯೆರ್ಂಡಲ ಅರೆಗ್ಲ ಆಪುಜಿಗೆ.
ಹಾ
ಹಾ ಬೊಕ ಬೇತೆ ಏರ್ಲ ನೆಟೆ ಅಲ್ಪ ಉಂಡತೆ ಅಲ್ಲಿ ಗುಡಿ ಉಂಡತೆ ಅಲ್ಪ ಪೋದು ತುತ್ತೊಂದು ಪೋಯೆರ್ಂಡ ಬೇತೆ ಏರ್ಲ ಅಕ್ಲೆಗ್ಲ ಆಪುಜಿ.
ಹಾ ಹಾ ಆತ್ ಕಲೆ ಉಂಟು.
ಅಂಚ ಆತ್ ಕಲೆ ಉಂಡು. ಹಾ ಕಲೆ ಉಂಡು ಹಾ.
ದಾದಾಂಡಲ ಇಂಚ ಈ ಜೀವನದ ದಾದನ ಎಡ್ಡೆ ಆತನ ದಾದನ ಉಂಡ?
ಹಾ, ಎಂಕ್ ಬಾರಿ ನಂಬಿಕೆ ಅರೆಡ.
ಅದ ಕಲ್ಲುರ್ಟಿ ಅಪ್ಪೆನ ಕೊಡಮಂತ.
ಹಾ. ಹಾ, ಮಸ್ತ್ ನಂಬಿಕೆ, ಮಸ್ತ್. ಯಾನ್ ಆಯ್ತು ಮೂಲತ ಕೋಲಾನ ಒರ್ತಿ ಒರ್ತಿಲ ಬರ್ಪೆ, ಒರ್ತಿ ಹೋಪೆ, ರಾತ್ರಿ ಪತ್ತು ಗಂಟೆ ಒರ್ತಿ ಹೋಪೆ. ಅವೊಂಜಿ ದೈತನ ನಂಬಿಕೆ, ಮಸ್ತ್ ನಂಬಿಕೆ ಅರ್ನ. ಹಾ, ನಮ
ನಿಕ್ಲ ಐತ ಗುರ್ತದಕ್ಲೆ ಊರ್ದಕ್ಲೆ ಎಂಕ್ಲೆ ಒಂಜಿ ಎಡ್ಡೆ ಬೇಲೆ ಆತುಂಡು ದಾದನ ಎಡ್ಡೆ ಆಂಡ್ ಅಂಚಿನ ಕಾರ್ಣಿಕ ಪನ್ಪೆರ ಉಂಡ ನಿಕ್ಲೆ?
ಹೆಚ್ಚಿನಕ್ಲು ಮಸ್ತ್ ಪರಕ್ಕಿವ್ರು ಪಂಡ ಪೂರ ಹೆಚ್ಚಿನಕ್ಲೆ ಆತನ ಅವ ಎಂಚಿನ ಕೆಲಸ
ಅದೇ
ಮಸ್ತ್ ಕೆಲವು ಜನಕ್ಕೆ ಬೇಲೆ ಆತನ ಪೂರ ಉಂಡು.
ಎನ್ಯ. ಹಾ, ಮಸ್ತ್ ಜನ.
ಈ ದೊಂದಿ ನೇಮೋತ್ಸವಲ ಒಂಜಿ ಒಂಜಿ ಅಪರೂಪ ಅದ ತೂಪುನ.
ಹಾ, ಅಪರೂಪ ಪಂಡ ಮೂಲು ತಿಂಗೊಲ್ ತಿಂಗೊಲ್ ಕೋಲ ಆಪೇತಿಜಿ ಆವೊಡೆಂದೇ ಆಂಡ್.
ತುಂಬ ಅಪಿ
ಮೂಲ ಮಸ್ತ್ ಅರೆಗ್ ಆದಿತ್ಯವಾರ ಬೊಕ ಮಂಗಳವಾರ ಮಸ್ತ್ ಅರ್ನ ಬತ್ತಾರ ಪೂರ ಇಪ್ಪುಂಡುಗೆ ಮೂಲು. ಹಾ, ಅಕ್ಲೆಗ್ ಮೂಲು ಉಂತೊನರ ಆಪುಜಿಗೆ ಇಲ್ಲದಕ್ಲೆಗ್.
ಅಂದ್
ಹಾ, ಆತ್ ಉಂದುಂಡುಗೆ.
ಆತ್
ಅಂಚ ಬೊಕ ತಿಂಗೊಲ್ ತಿಂಗೊಲು ಅಕುಲು ಕೋಲ ಕೊರೊಂದುಲ್ಲೆರ್ ಆವೊಡುಂದು ಆತನ. ಪಂಡ ದೊಂದಿ ಕೋಲ ಪಂಡ ದುಂಬುದವೇ
ಸಂಪ್ರದಾಯ ಪೂರ.
ಸಂಪ್ರದಾಯ. ಹಾ, ಆಂಡ ಕಾರ್ಣಿಕ ಬಾರಿ ಕಾರ್ಣಿಕ ಉಂಡು. ಹಾ, ಅಪ್ಪೆನ.
ಪೂರ ಈ ದೊಂದಿ ಪೂರ ಮೂಲು ತೋಜೊಂದಿತ್ತನ ಪೂರ ಪನ್ಪೆರ್ ಅಂದ.
ಹಾ, ತೋಜೊಂದಿತ್ತಿರಿಗೆ ಬೊಕ್ಕ ಇತ್ತೆ ಕೋಲ ದಿನ ಆನಗ ಮೊಕುಲು ಪನ್ಪೆರ್ ಪಿಲಿ ಪೂರ ಬುಲ್ತೊಂದುಂಡುಗೆ. ಮೂಲು ಮೂಜಿ ಮೂಜಿ ದಿನ ಆಂಡುಗೆ ಐಟ್ ಪಿಲಿ ಅರ್ಬೆ ಆತುಂಡು.
ಉಂಡ.
ಬೊಕ ಮೂಜಿ ದಿನ ಆನಗ ಪೋಪುಂಡುಗೆ, ವರ್ಷಲ ಬರ್ಪುಂಡುಗೆ.
ವರ್ಷಲ ಬರ್ಪುಂಡು,
ಹಾ, ಕೋಲ ಆನಗ
ವರ್ಷಲ ಇಪ್ಪುಂಡು ದಿನ ಆನಾಗ
ಪೋ ಬರ್ಪುಂಡು. ಹಾ.
ಬರೊಂದಿಪ್ಪುಂಡು.
ಹಾ, ಬರ್ಪುಂಡು ಬರ್ಪುಂಡು.
ಹಾ ಹಾ, ವರ್ಷ ವರ್ಷ ಈ ನೇಮೋತ್ಸವ ಆನಗ
ಆನ ಇಪ್ಪುಂಡು ಇಪ್ಪು ಬರ್ಪ
ಹಾ, ಬರ್ಪುಂಡು. ಹಾ, ತೊಂದ್ರೆ ತೂತುನಕುಲು
ತೂತುನಕ್ಲು ಉಲ್ಲೆರದ ಪಿಲಿ.
ಉಂಡು ಉಂಡು ಉಂಡು.
ಮುಲ್ಪ ಮಾತ ತೂತುನಕುಲು ಪೂರ ಉಲ್ಲೆರ್ ಅಂಚ. ಪಂಡ ನಂಬಿಕೆ ನಮ ಎಂಚ ನಂಬಿಕೆ ದೀಯ ಅಂಚ ಆತೆ ಕಾರ್ಣಿಕಲ ಉಂಡು.
ಅದೇ
ಎಂಕ್ಲೆ ಹೋಟೆಲ್ ಮುಲ್ಪ ಹೋಟೆಲ್ ಉಂಡು ಎನ್ನ ನಾವ್ರ ಉಂದೆಟ್ ಜಿತೇಶ್ ಹೋಟೆಲ್ ಪಂಡ್ದ್ ಎನ್ನ ಒಂಜಿ ಬೊಕ್ಕ ಅಂಚ ಎಂಕುಲು ಮುಲ್ಪರ್ದೆ ಪುಟ್ಟು ಬಳತ್ತನ ಮುಲ್ಪನೆ ಪೂರ.
ಹಾ
ಅಂಚ ಉಂದು badekkavu guttu ದುಂಬುದ ಎಂಕ್ಲೆನ ಪಪ್ಪನ ಕಾಲೊಡು ಇತ್ತಿನ ಏತ ವರ್ಷ ವರ್ಷ ದುಂಬು ಇತ್ತಿನ ಸಾವಿರ ವರ್ಷ ದುಂಬು.
ಅಪಲ ನೇಮ ನೇಮೋತ್ಸವ ಅದ
ನೇಮ ಆವೊಂದಿತ್ತು ಬಾರಿ ದುಂಬುದ ಬಾರಿ ಪಂಡ ಭಯಂಕರ ಪ್ರಾಯದ ಉಂದಿತ್ತ. ಅಂಚ ಮುಲ್ಪನೆ ಮುಲ್ಪರ್ದ್ ಉಂದು ಮುಲ್ಪರ್ದ್ ಬಂಡಾರ ಉಪ್ಪುನಡೆ ದುಂಬುದಡೆ ಅಲ್ಪ ಉಂಡು.
ಅಂದ್ ಅಂದ್ Navoor ಮೈನ್
ಹಾಂ ಹಾಂ ಅಂದ್ ನಾವರ ಮೈನ್ ಉಂದಿತ್ತ. ಅಲ್ಪ ಬೊಕ್ಕ ಅವೇ ಇನಿ ಮೂಲು ಆಂಡ್ ಮುಲ್ಪದ ಬೊಕ್ಕ ಆಂಡ್ ಅಂಚ.
ಎಂಚ ಉಂಡು ದೈವದ ಕಾರ್ಣಿಕ ಪೂರ ಬಾರಿ
ಬಾರಿ ಕಾ ಎಡ್ಡೆ ಅಂದ್ ತೊಂದರೆ ಇಜ್ಜಿ, ಬಾರಿ ಎಡ್ಡೆ ಅಂದ್
ನಿಕ್ಲೆ ಪ್ರಾರ್ಥನೆ ಮಲ್ತ್ ಪೋದ ಎಡ್ಡೆ ಆತನ
ಹಾಂ ಪ್ರಾರ್ಥನೆ ಮಲ್ದ ನಮ್ಮ ಗ್ರಾಮ ದೇವೆರ್ನ ಉಂದು ಕೊಡಮಂದಾಯನ ಬಾರಿ ಉಂದು ಕಲ್ಕುಡ ಕೊಡಮಂದಾಯ ಬಾರಿ ಫೇಮಸ್ ಅಂದ್.
ಕೊಡವ ಬಾರಿ ಕಲ್ಲುರ್ಟಿ ಅಪ್ಪ
ಹಾಂ ಕಲ್ಲುರ್ಟಿ ಅಪ್ಪೆನ ಪೂರ ಬಾರಿ ಉಂದು ಅಂಚ ಬಾರಿ ಪೊರ್ಲು ನಡಪುಂಡು, ಬಾರಿ ಸೋಕುಲ ಉಂಡು, ಬಾರಿ ಉಂದು ಕ್ಲೀನ್, ಬಾರಿ ಗೌಜಿಲ ಬಾರಿ ಜನಲ ಬಾರಿ ಜನ ಸೇರುವೆರ್.
ಅದ ಗೌಜಿಡ್ಲ
ಬಿ ಆರ್ ಯೋಗೀಶ್ ಪಂದ್ ಪುದರ್. ಯಾನ್ ಯೋಜನಾಧಿಕಾರಿ ಆದ್ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮಂಡ್ಯಡ್ ಕೆಲಸ ಮಲ್ತೊಂದುಲ್ಲೆ. ಯಾನ್ ಸುಮಾರು ಒಂಜಿ ವರ್ಷ ದುಂಬು ನಮ್ಮ ಅಪ್ಪೆ ಬಡೆಕಾವು ಕಲ್ಲುರ್ಟಿ ಕೈ ಮುಗಿದು ಎಂಕ್ಲೆ ಒಂಜಿ ಸಂಸಾರ ಸಮೇತವಾದ ಮುಲ್ಪ ಒಂಜಿ ಜಾಗ ಉಂದೇ ನೆಕ್ಸ್ಟ್ ಮಣ್ಣಿಗೆ ಸಂಬಂಧಪಟ್ಟನ ಜಾಗನ ಎಂಕ್ಲು ದೆತ್ತ. ಐರ್ದ್ ಬುಕ್ಕ ಕ್ರಮೇಣ ಎಂಕ್ಲ್ನ ಇಡೀ ಒಂಜಿ ಅಲ್ಪದ ಒಂಜಿ ಮಣ್ಣುದ ಒಂಜಿ ದೆತೊನ್ನ ನೆಟ್ ಇಡೀ ಎಂಕ್ಲ ಜೀವನ ಒಂಜಿ ಬೇತೆ ಬೇತೆ ಅನುಭವಗಳು ಎಂಕ್ಲೆಗಾಯ. ಮುಖ್ಯವಾದ ಈ ಅಪ್ಪೆನ್ ನಂಬುಡ ಕೈ ಬುಡುಪುಜಾಲ ಪಣಪುಣಕ್ಕೆ ಎಂಕ್ಲೆ ಒಂಜಿ ಸಂಸಾರ ಸಾಕ್ಷಿದೆ ಪಂಡ ಒಂಜಿ ಜೀವನ ಎಂಕ್ಲೆ ಮಸ್ತ್ ಬೇಜಾರಿತ್ತು, ನಾವು ನೆಮ್ಮದಿ ಒಂಜಿ ತಿಕ್ಕಂಡು. ಜೊತೆಟ್ ಎಂಕ್ಲು ಮುಲ್ಪ ಪ್ರತಿ ವರ್ಷ ಎಂಕ್ಲ ಲೆಕ್ಕಡ ಒಂಜಿ ಕುಟುಂಬದ ಲೆಕ್ಕಡ ಎಂಕ್ಲು ಮುಲ್ಪದ ದೊಂದಿ ಕೋಲದ ಒಂಜಿ ಸಂಕ್ರಮಣದ ಪೂಜೆ ಎಲ್ಲ ಅಂಚನೆ ಕಲ್ಲುಟಿ ಅಪ್ಪೆಗೆ ಎಂಕ್ಲು ನೇಮನ ಎಂಕ್ಲ ಲೆಕ್ಕಡ ಇಲ್ಲದ ಲೆಕ್ಕಡ ಕೊರ್ಪುವ. ಅಂಚನೆ ಮುಲ್ಪದ ಈ ಒಂಜಿ ಪೂರ್ತಿ ಜವಾಬ್ದಾರಿ ತೊನ್ನಂಚಿತ್ನ ರಕ್ಷಿಸ್ತನೇರ್ಲ ನಿಜವಾದ ಒಂಜಿ ಒಂಜಿ ಅಪ್ಪೆನ ಮನಸ್ಸದಲ್ಲೇ ಕಾರಣ ಮಾತೆರೆಗ್ಲ ಒಂಜಿ ಬೋಡಾಯಿನಾರ್. ಅಂಚನೆ ಇಡೀ ನಮ್ಮ ಗ್ರಾಮಗ್ ಒಂಜಿ ಎಡ್ಡೆ ಆವಡ್ ಪನ್ಪಿನ ದೃಷ್ಟಿಡ್ ಒಂದು ಮಲ್ತೊಂದುಲ್ಲೆರ್. ಟೋಟಲಿ ಮುಲ್ಪ ನಂಬಿನ ನಮ್ಮನಕ್ಲೆಗ್ ಏರೆಗ್ಲ ಆ ಅಪ್ಪೆ ಬುಡ್ದು ಪಾಡ್ಜಾಲ್, ಮಾತೆರೆಗ್ಲ ಎಡ್ಡಾತ್ರ ಅಂಚನೆ ಗ್ರಾಮಗ್ಲ ಎಡ್ಡಾತ್ರ. ಒಟ್ಟಾರೆ ಅದು ಈ ಮಣ್ಣುಗೊಂಜಿ ಆತ ಒಂಜಿ ಪವಿತ್ರವಾಯಿನ ಶಕ್ತಿ ಉಂಡು.
ದಾದಾಂಡಲ ಒಂಜಿ ಕಾರ್ಣಿಕ ಬಾರಿ ಇರೆಗ್ ತೋಜಿದ್ ಬತ್ತಲೆಕ ದಾದಾಂಡಲ
ಆ ಅವೇ ಮುಖ್ಯವಾದ ಎಂಕ್ಲೆಗ್ ನಾವು ಎಂಕ್ಲ ಈ ಜಾಗ ದೆಪ್ಪರ ದುಂಬು ಎಂಕ್ಲೆ ಐನ್ ಅಪ್ಪೆಗೆ ಕೈ ಮುಗಿದಿತ್ತ ಪಂಡ ಆ ಒಂಜಿ ಎಂಕ್ಲೆಗ್ ಜಾಗ ಎಂಕ್ಲ ನೆಟ್ ಒಂಜಿ ದಾಲ ಸಮಸ್ಯೆ ಇಜ್ಜಂದೆ ಅಂದ ಅಪ್ಪೆಗೆ ನಂಬಿನ ಅಂಚಿತ್ತ ಎಂಕ್ಲ ಒಂದು ಕೊರ್ಪ ಅಂಚದೆ ಮುಲ್ಪ ಕೈ ಮುಗಿದು ಪೋಯಿ ಪೆಟ್ಟು ಎಂಕ್ಲೆಗ್ ಅವು ಒಂಜಿಂದ ಅತ್ತು ಟೋಟಲಿ ನಾ ಮಿಸಸ್ಗಳು ಮಸ್ತ್ ಅಲ್ಲಿ ಒಂಥರ ಒಂದು ಟೈಮ್ ಮಸ್ತ್ ಒಂದೆಟ್ಟಿತ್ತಲ್ಲ ಅಂಡ್ ಆ ಡಿಪ್ರೆಷನ್ ಆದಿತ್ತಲ್ಲ. ಬಟ್ ಏಪ ಈ ಅಪ್ಪೆನ ನಂಬಿಯೋಣ ಒಂಥರ ಜೀವನ ಎಂಕ್ಲ ಭಾರಿ ನೆಮ್ಮದಿ ತಿಕ್ಕದಂಡು. ಟೋಟ ಒಟ್ಟಾರೆ ಅದು ಒಂಜಿ ತಿಂಗಳು ಹೊರ ಬತ್ತದು ಅಥವಾ ಒಂಜಿ ವಾರಡೋರ ಬತ್ತದ ಮುಲ್ಪ ಕೈ ಮುಗಿದು ಎಂಕ್ಲು ಪೋಪ ಒಂದು ಎಂಕ್ಲೇನ ಸ್ವಂತ ಅನುಭವ ಏನು.
ಎನ್ನ ಪುದರ್ ಕುಸುಮಾವತಿಂದ್ ಮುಲ್ಪನೆ Navoor. ಎನ್ನ ಮಗಕ್ ದಾಲ ಗೊತ್ತಿಜ್ಜಂಡ್, ದಾಲ ಬುಡ್ದು ದಾಲ ಗೊತ್ತಿಜ್ಜಂಡ್. ಆಯೆ ಇಂಚ ಕೂಲಿ ಬೇಲೆ ಪೋವೊಂದಿತ್ತೆ. ಐಡ್ದ್ ಬೊಕ್ಕ ಊರುಗು ಜನ ಆವೊಡುಂದಾಂಡ ಎನ್ನ ಪೊಪ್ಪಗ್ ಹುಷಾರಿಜ್ಜಿ, ಅಂಚಾರ್ ಎಂಕ್ ಆಪುಜಿ ಪಂಡೆರ್. ಬೊಕ್ಕ ಇಂಬೆರ್ ಮುಲ್ತ ಅಣ್ಣೆರ್ ಆಯಗ್ ಮಗಕ್ ಪಂಡುದು ಪಟ್ಟಿ ಬರ್ಪಾಯೆರ್. ಪಟ್ಟಿ ಆದ್ ಕೋಲ ಆಂಡ್. ಫಸ್ಟ್ ಒಂಜಿ ವರ್ಷಡ್ ಬಂಗ ಆಂಡ್ ಆಯಗ್ ದಾಲ ಗೊತ್ತಿಜ್ಜಂತೆ. ಅಂಚ ಎಡ್ಡೆ ಸಹಕಾರ ಕೊರ್ಪೆರ್ ಇಂಬೆರ್. ಆರ್ ಆರ್ ಎಡ್ಡೆ ಇತ್ತಿನೈಟೆ ಮಗೆ ಭೂತ ಕಟ್ಟರೆಲ್ಲ ಕಲ್ತೆ, ಇಜ್ಜಿಂಡ ದಾಲ ಗೊತ್ತಿಜ್ಜಂಡ್.
ಏ ರಕ್ಷಿತರು
ಆ ಅಂದ್ ಆರೆ ಪಂಡುದು.
ಬಡೆಕಾವು ಗುತ್ತದ ಕಲ್ಲುರ್ಟಿನ ಕೋಲ ಕಟ್ಟುನು ಇರ್ನ ಮಗೆ.
ಹಾ, ಎನ್ನ ಮಗೆ ಕಟ್ಟುನು.
ದುಂಬು ಅಮ್ಮೇರಿ ಅಜ್ಜರು ಕಟ್ಟೊಂದಿತ್ತೆರ್, ಐಡ್ದ್ ಎನ್ನ ಅಮ್ಮೇರಿ, ಐಡ್ದ್ ಎನ್ನ ಪಲೆ ಕಟ್ಟೊಂದಿತ್ತೆ.
ಹಾ ಹಾ
ಇತ್ತೆ ಏನ್ ಕಟ್ಟೊಂದಿರ್ಗ ಐದು ಮಗಕ್ಕೆ ಒಂದು ನಡ್ದವ ಮಗಕ್ಕೆ ಬಿಡುದು. ಎಂಕ್ಲೆ ಉಂಬಾಲಿ ಪೂರ ಕೊಡ್ತೇವೆ ದುಂಬುದಾರ್ಲು ಕಲ್ಲುಟ್ಟಿಯೇ ತೋಜ್ಪಾದ ನಾನು ಉಂಬಾಲಿ ಎಂಕ್ಲೆ.
ಹಾ ಹಾ ನಿಕ್ಲೆನ ನಿಕ್ಲ ಕುಟುಂಬನ ಕಲ್ಲುರ್ಟಿ
ಹಾಂ ಹಾಂ ಅವು ಬುಡ್ರ ಅಣ್ಣ ಕೇಂಜಿ ನಿಕ್ಲೆ ಓಡುದು ಉಂಬೆರ್ಲ ಒಂದರು ಅಂಚ ಅಂಬೇರು ಧೈರ್ಯ ಬಂಡರು. ಹಾಗೆ ದಾಲ ಗೊತ್ತಿದ್ದಾನೆ ಮಗಕ್ಕೆ ಓಡು ದೈವದ ಕೊಡಿ ಹರ್ಕೆ ಬೋರಲ್ಲ ದಾಲ ಗೊತ್ತಿದ್ದಾನೆ ಬಾರ ಧೈರ್ಯ ಬಂದಿರ್ದವ್ರ ಕಟ್ಟೋರು ನೋಡಿ. ಹ್ಞೂ
ಮೂಲು ನಿಕ್ಲು ಕಲ್ಲುರ್ಟಿನ ಕಟ್ಟದ ಬೊಕ್ಕ ಎಡ್ಡೆ ಆತನ ನಿಕ್ಲೆಗ್ ಕುಟುಂಬ.
ತೊಂದರೆ ಇದ್ದು.
ತೊಂದ್ರೆ.
ಹ್ಞೂ
ಇಡೆಗಲ ಎಡ್ಡೆನೆ, ಎಂಕ್ಲ ಕುಟುಂಬಗಳ ಎಡ್ಡೆನೆ, ಬೊಕ ಆಯೆಲ ಎಡ್ಡೆ ಮಲ್ಪುವೆರ್.
ಅದೇ ಎಡ್ಡೆ
ರಕ್ಷಿತರು ಮಾತಾಡ್ಕೊಡಿಲ್ಲ ಜ ಅನ್ನಕ್ಕೆ ನೇಮ ಲೆತ್ತನ್ನ ಮದಿಮೆಗೆ ಲೆತ್ತನ್ನ ಒಂಜಿಗಳಿಗೆ ಬರಂದೆ ಪೋಪುಜೇರು ಇಲ್ಲಾಡೆ ಬತ್ತದು ಪಾತೆರ್ದು ಪೋಪೆರು.
ಅದೇ ಕಲ್ಲುರ್ಟಿ ಬಾರಿ ಕಾರ್ಣಿಕ ಅಂದ್ ಪನ್ಪೆರ್
ಹಾಂ,
ಹಾ
ಊರ್ದಕುಲು ಪೂರ.
ಕಾರ್ಣಿಕ ಕಾರ್ಣಿಕ ಖಂಡಿತನೇ ಖಂಡಿತನೇ.
ದುಂಬುಡು
ಅಂಚೆಡ್ದವರ ಈತ ಜನ ಸೇರಿನ ಈತ ಒಂಜಿ ರಡ್ಡು ವರ್ಷದ ಉಲ ಇಂದು ಪೂರ ಹೊಸತ್ತೇ ಆಯ್ನ ಉಲಾಯಿಲ ಪೂರ ಮಾಡ ಗಿಡ ಅವು ಮಾಡು ಪೂರ ದಾಲ ಇಜ್ಜಂಡು ಪೂರ ದುಂಬೊಂಜಿ ಇಲ್ಲು ಮಾತ್ರ ಐತನ ಇಂದು ಪೂರ ಗುಡ್ಡೆ ಪೂರ ಐತನ ಬೇರೆ ಸೇರಿನ ಬುಕ್ಕ ನೇಮ ಕಟ್ಟಡ ಶುರು ಮಲ್ತಿನ ಬುಕ್ಕ ತಿಂಗಳು ಇತ್ತ ಮೂರ ಬುಕ್ಕ ತಿಂಗಳು ತಿಂಗಳ ಒಂದು ದುಂಬುಲ ಪದಿನೈದು ದಿನಕ್ಕೊರ ಆ ಒಂದಿತ್ತುಂಡು ಎನ್ನ ಅಮ್ಮೇರಿ ಪುನಕಲ ನೇಮ ಆ ಒಂದಿತ್ತು ಇದು ಕೂಡ ಆ ಒಂದಿತ್ತು ದುಂಬರುವಂಥ ಸಮಯ ಉಂಟು ಇದು ಕೂಡ ಆ ಒಂದು ಎಡ್ಡೆ ಆತ ಮಾತ ದೈವದ ಸಹಾಯ ಉಂಟು.
ದೊಂದಿ ಈರ್ ಪಂಡರತೆ ಒಂದು ಕಲ್ಲುರ್ಟಿ ಅಪ್ಪನ ಕಾರ್ಣಿಕ
ಹಾ ಎಡ್ಡೆ ಕಾರ್ಣಿಕ ಉಂಡು, ದಾಲ ತೊಂದರೆ ಇಜ್ಜಿ.
ಅದೇ ನಂಬಿಂಡ ಭಕ್ತಿಡ್ ನಂಬಿಂಡ ಆ ಇಷ್ಟಲ ಪೂರ ನೆರವೇರು.
ಹಾ ಹಾ
ಖಂಡಿತ ಖಂಡಿತ ಪಲ್ಪುಂಡೆವು ನಮ್ಮುಂಡ ಖಂಡಿತ ಪಲ್ಪುಂಡವು ಅದಲ್ಲ ಬುಡ್ದು ಹೋಗುಜಿ ಬಜ್ಜಿ ಒಂಜಿ ಗಂಧ ಕೊರಂಡಲ ಯಾವುಂಡು ಅಂದು ತನ್ನ ಮಗಕ್ಕೆ ದಾಲ ಗೊತ್ತಿಜ್ಜಂಡೆ ಅವು ಅರೆ ಪಂಡದು ಧೈರ್ಯ ಪಂಡದು ಬರು ಇತ್ತೊಂಜಿ ಗಂಧ ಕೊರಂಡಲ ಅವು ಅಕಲೆ ಎಂಚಿನ ವಿಷಯ ಕೇಂಡೇರು ಕೇಂಡದ ಇಂಚ ಇಂಚ ಉಂಡು ದಾಲ ಬಾಧಕ ಉಂಡು ಪಂಡೇರಂಡ ಆತನ ಕಾಯಿಲೆ ಉಂಡು ಪಂಡೇರಂಡ ಆ ಗಂಧ ಕೊರಂಡ ಅವು ಕಾಯಿಲೆ ಗುಣ ಆಪುಂಡು.
ದುಂಬು ಸಮ್ಮಲೆಪ್ಪನಗ ಪರ ಬರಂದಿತ್ತಂಡಿ ಕಲ್ಲುರ್ಟಿ ಇಲ್ಲಡೆಗ್.
ಅಂದ
ಹಾ
ಅವು ಎಂಕಲೆ ಇಲ್ಲಡೆಗೆ ಬರಂದು ಅವು ಇತ್ತೆಲ್ಲ ಬರಂದು ಉಂಡದ ಆಯ್ತನ ಗೊತ್ತಿಜ್ಜಿ. ಅಂಡ ದುಂಬುದಾಗ್ಲಿ ನೆರಗರತ್ತಾಗಲಿ ಮತ್ತ ದೊಂದಿ ತೋಜೆಂಡೆ ಕೆಂಪುದವು ಅವರ ಕಪ್ಪು ಆಪುನ ಅವರ ಕೆಂಪು ಆಪುನಗೆ ಒಂಜಿ ಮೂಜಿ ನಮನ ದೆಯ್ಯೋಲು ಬರಂದಿ ಎಂಕಲ ಇಲ್ಲಡೆ ಬರಂದಿತ್ತ
ಉಂದ ಉಂದ ಹಾ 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 ಖಾಲಿ ದೊಂದಿ ದೋಷ.
ಹಾ ದೊಂದಿ ತೋಜೊಂದು ಮುಸ್ಲಿಂ ನಕ್ಲೆ ಒಂದು ಪಾಸ ಉನರೆಲ್ಲಕ್ಕ ಬೇರೆತೆ.
ದೊಂದಿ ತೋಜೆ ಅಂತನು. ಹಾಂ
ಹಾ
ಅಪಗ ಅಕುಲು ಪನ್ಪೆದೆರ್ ಅಲ್ಪ ಇಲ್ಲ ಮುಟ್ಟ ಉಂಡು, ಅಕುಲು ಪನ್ಪೆದೆರ್ ನಿಕ್ಲ್ನ ಇಲ್ಲ ಪುಲ್ಯಕೇಲುಗು ಮೂಜಿ ಗಂಟೆ ಮೂಜರೆ ಗಂಟೆಗ್ ದೊಂದಿ ತೋಜೊಂದು ಉಂಡು, ಮೂಜಿ ತೋಜುಂಡು.
ಹಾ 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 ಅದೇ ಸೀರೆ ಎಲ್ಲ ದೊಂದಿಲ್ಲ
ಹಾ ಹಾ ಕೆಂಪು
ಹಾಂ
ಕೆಂಪುದ.
ಕೆಂಪು ಕೆಂಪು
ಕೆಂಪುದ ಕೆಂಪುದ ಅವು ಇಂಚ ಬೀಜ ಒಂದು ಬರ್ಪಣ ಇಂಚ ಬೀಜ ಒಂದು ಬರ್ಪಣ ಸು ದೊಂದಿ ಉಂಡತೆ ಅವು ಇಂಚ ಬೀಜ ಒಂದು ಬಣ್ಣಗ ಗಮ್ ಅಂದ್ ಮಂಡ ಒಂದು ಬೊಲ್ಪು ಪೂರ ತೋಜುಂಡು.
ಹಾ ಹಾ ಅಂದ ಅದೇ
ಹಾಂ ಪಾರಕ ಹಾಕ್ಲಿ ಕೈ ನೆರೆ ನೆರೆಗರ್ತಾಗ್ಲಿ ಪೂರ ತೋಜೊಂದು.
ಬೇರೆ ಮುಲ್ತ ರಕ್ಷಿತ ರತ್ನಂಡೆ ನಮ್ಮ ಎಂಕ್ಲ ಮಗೆ ಕಲ್ಪರ್ ನಿಜ್ಜಿ ಇತ್ತನೆಟ ಆರ್ ಧೈರ್ಯ ಎಡ್ಡೆ ಉಂಟು.
ಆರು ಧೈರ್ಯ ಧೈರ್ಯ ಬಂದಿಡ್ದವರ ಎಂಕ್ಲೆಗ್ ಅನುಕೂಲ ಆಯ್ತು. ಹ್ಞೂ ಬುಡುಂಡ ಎಂಕ್ಲೆಗೆಲ್ಲ ತೊಂದರೆ ಉಂಟು.
ಅಂದ
ಬುಡುಂಡ ಆರು ಆರು ಬುಡುಂಡಲ ಆರುಗೆಲ್ಲ ತೊಂದರೆ, ಎಂಕುಲು ಬುಡುಂಡ ಎಂಕ್ಲೆ ತೊಂದರೆ.
ದೈವದ ಇಂಚ ಬೇಲೆ ಆವೊಂದು ಬೋಡತೆ ದಾಯೆ ಒಂದೊಂಜಿ ನಮನ ಸಂಪ್ರದಾಯ ಮನ್ಪೊಡ.
ಹಾಂ.
ನಮಸ್ತೆ, ನಾನು ರಜಿತ್ ಕುಮಾರ್, ಬೋಂಟ್ರಗುತ್ತು ಮನೆ.
ನಮ್ದು ಮೂರನೇ ಗುತ್ತಿನ ಮನೆ. ಈ ಕ್ಷೇತ್ರಕ್ಕೆ, ಈ ಬಡೆಕಾವು ಗುತ್ತಿಗೆ ಮತ್ತು ನಮಗೆ ಹಿಂದಿನ ಕಾಲದಿಂದಲೂ ಒಂದು ನಂಟಿದೆ. ಅಂದ್ರೆ ನಾವು ಅಜ್ಜ ಅವರು ಹಿರಿಯ ಹಿರಿಯ ಮನೆ, ನಮ್ಮ ಮನೆತನದವರು, ಇಲ್ಲಿಯ ದೈವದ ಕೆಲಸವನ್ನು ಮಾಡಿದವರು. ಹಾಗೇನೆ ಈ ಕ್ಷೇತ್ರ ಈಗ ಒಂದು ಸುತ್ತು ಒಂದು ಸುತ್ತು ಪಡಿಪಿರಿ ಅಂತ ಹೇಳ್ತಾರೆ ನಮ್ಮ ತುಳುವಲ್ಲಿ. ಹಾಗೆ ಒಳ್ಳೆಯ ಒಂದು ಈ ಮನೆಯ ಒಂದು ವಾತಾವರಣ ಆಗಲಿ ಎಲ್ಲ ಬದಲಾವಣೆಯಾಗಿದೆ. ರಕ್ಷಿತ್ ಅವರ ನೇತೃತ್ವದಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ಶಕ್ತಿ ಕಾರ್ಣಿಕ ಇದೆ. ಹಾಗೆ ದೊಂದಿ ಕೋಲ ಈ ದಕ್ಷಿಣ ಕನ್ನಡದಲ್ಲಿ ವಿಶೇಷವಾಗಿ ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳ್ಬೋದು ದೈವದ ವಿಚಾರದಲ್ಲಿ. ಅಂದ್ರೆ ದೈವಕ್ಕೆ ಯಾವುದಿದೆಯೋ ಹಿಂದಿನ ಕಾಲದಲ್ಲಿ ಯಾವುದು ನಡೆದ ನಡೆದು ಬಂದಿತ್ತು ಅದೇ ರೀತಿಯಾಗಿ ನಡಿಬೇಕು. ಈಗಿನ ಆಧುನಿಕ ಯುಗದಲ್ಲಿ ಆ ಎಲೆಕ್ಟ್ರಾನಿಕ್ ಆ ಮೆಷಿನರಿ ಅಂತದ್ದು ಈ ಈ ಇದ್ರಲ್ಲಿ ನೋಡುವ ನೋಡುವಾಗ ನನ್ಗೆ ತುಂಬಾ ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳ್ಬೋದು. ಯಾಕೆ ಆ ಸಾಂಪ್ರದಾಯಿಕವಾಗಿ ಹಿರಿಯರು ಮಾಡಿದಂತ ಕಟ್ಟು ಕಟ್ಲೆ ಅಂತ ಹೇಳ್ತಾರೆ, ಅದೇ ರೀತಿ ಅದನ್ನ ಮಾಡ್ತಾ ಇದ್ದಾರೆ. ಈಗ ಆ ದೊಂದಿಕೋಳ ಅಂತ ವಿಶೇಷವಾಗಿ ಕತ್ತಲೆಯಲ್ಲಿ ಮಾಡ್ತಕ್ಕಂಥದ್ದು ಅದು ಬಹಳ ಒಂದು ಒಳ್ಳೆಯ ಬೆಳವಣಿಗೆ. ದೈವದ ವಿಚಾರದಲ್ಲಿ ಏನು ಇದೆಯಾ ಆ ಕಟ್ಟುಕಟ್ಲೆ ಅದನ್ನ ಮುಂದುವರಿಸಿಕೊಂಡು ಹೋಗುವಂಥದ್ದು ಮತ್ತೆ ಇನ್ನು ಇನ್ನು ಬರುವಂತ ಮುಂದಿನ ಪೀಳಿಗೆಗೆ ಅದು ಒಳ್ಳೆಯ ವಿಚಾರ ಅಂತ ಹೇಳ್ಬೇಕು. ಹಾಗೇನೆ ನಮ್ಮ ಬಂಟ್ರ ಗುತ್ತು ಕೂಡ ಹಾಗೆ ಅದು ಪಾಲು ಬಿದ್ದಿತ್ತು ಸ್ವಲ್ಪ ಸಮಯದ ಹಿಂದೆ, ಆ ಹಿರಿಯರ ನಂತರ ಅದನ್ನು ಈಗ ಒಳ್ಳೆಯ ರೀತಿಯಲ್ಲಿ ಇದು ಮಾಡ್ತಾ ಬರ್ತಾ ಇದ್ದೇನೆ. ಹೀಗೆ ಇದನ್ನ ನನಗೆ ಒಂದು ಅನುಕರಣೆ ಅಂತ ಹೇಳ್ಬೋದು. ಹಾಗೆ ಇದನ್ನ ನೋಡಿ ಅಲ್ಲಿ ಕೂಡ ಇದೇ ರೀತಿ ಮಾಡ್ಬೇಕು ಅನ್ನೋ ಒಂದು ಇದಿದೆ, ಮನಸ್ಸಲ್ಲಿ ಒಂದು ಬಂದಿದೆ, ಅದನ್ನ ಮಾಡ್ಬೇಕು. ಇಲ್ಲಿಯ ಈ ರಾಜನ್ ದೈವ, ಗ್ರಾಮ ದೈವ ಕೊಡಮಣಿತ್ತಾಯ ಆ ಅವರದ್ದು ಕೂಡ ಅನುಗ್ರಹ ಬೇಕು. ಹಾಗೆ ನಮ್ಮ ಈ ಎಲ್ಲ ಇಲ್ಲಿ ಇರುವಂತಹ ಜು ಬಾಮ ಜುಮಾದಿ ಇರ್ಬೋದು, ಜುಮ್ರ ಜುಮಾದಿ ಇರ್ಬೋದು, ಎಲ್ಲ ದೈವಗಳ ಒಂದು ಅನುಗ್ರಹ ಬೇಕು. ಹಾಗೇನೆ ಹಿರಿಯರ ಆಶೀರ್ವಾದನೂ ಬೇಕು. ಇಲ್ಲಿ ನಡೀತಕ್ಕಂಥದ್ದು ಈಗ ಆ ಹಿಂದಿನ ಕಾಲದಲ್ಲಿ ಹೇಗಿದೆಯೋ ಗೊತ್ತಿರ್ಲಿಲ್ಲ, ಆದ್ರೆ ಈಗ ಒಂದು ಭಂಡಾರ ಹೋಗುವಂತ ಒಂದು ಸಮಯದಲ್ಲಿ ಇಲ್ಲಿಂದ ಇಲ್ಲಿಂದ ಹಿಡಿದ್ರೆ ಅಲ್ಲಿ ತನಕ ಜನ ಇರ್ತಾರೆ. ಅದನ್ನ ನೋಡುವಾಗ ತುಂಬಾ ಖುಷಿ ಆಗ್ತದೆ. ಹಾಗೇನೆ ಇಲ್ಲಿ ಇವತ್ತು ಈ ಗುತ್ತಿನ ಮನೆಯಲ್ಲಿ ಒಂದು ಏನಿಲ್ಲ ಅಂದ್ರೂ ಎರಡು ಮೂರು ಸಾವಿರದಿಂದ ಜಾಸ್ತಿ ಜನ ಇರು ಇರ್ತಕ್ಕಂಥದ್ದು. ಇದನ್ನು ನೋಡುವಾಗ ತುಂಬಾ ಖುಷಿ ಆಗ್ತದೆ. ಆ ದೈವ ಅಲಿವಿನಂಚಿನಲ್ಲಿ ಇಲ್ಲ, ಇನ್ನು ಕೂಡ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ ಅಂತ ಹೇಳ್ಬೋದು. ಹಾಗೆ ಆ ಇನ್ನು ಮುಂದೆ ಕೂಡ ಇದು ದಕ್ಷಿಣ ಕನ್ನಡ ಅಂತಲ್ಲ, ನಮ್ಮ ಸಿನಿಮಾದಲ್ಲಿ ಎಲ್ಲ ಬಂದು ಒಳ್ಳೆಯ ಪ್ರಸಾರ ಆಗಿದೆ. ಅದರಲ್ಲಿ ಕೆಲವೊಂದು ಅದನ್ನ ಬೇಡದ ಇದಕ್ಕೆ ಇದ್ ಮಾಡ್ತಾರೆ. ಯಾವ ದೈವವನ್ನು ಎಲ್ಲಿ ನಂಬಬೇಕು, ಆ ಧರ್ಮ ದೈವ ಇರ್ಬೋದು, ಅದನ್ನ ಎಲ್ಲಿ ನಂಬಬೇಕಂತ ಗೊತ್ತಿರೋದಿಲ್ಲ. ಇನ್ ಇಂಥ ಒಂದು ಇಲ್ಲಿ ಮಾಡ್ತಕ್ಕಂಥದ್ದು ಇನ್ನು ಮುಂದೆ ಅದನ್ನ ನೋಡಿ ದೈವದ ವಿಚಾರದಲ್ಲಿ ಹೇಗೆ ನಡೀಬಹುದು ಅಂತ ಒಂದು ಕಲಿಬಹುದು, ಇಲ್ಲಿಂದ ಪಾಠ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಏನಿದೆಯೋ ಆ ಹಿಂದಿನ ಕಾಲದಲ್ಲಿ ಏನ್ ನಡೀತಿತ್ತು ಅದನ್ನು ಈಗ ಮುಂದುವರ್ಸ್ಕೊಂಡು ಬರ್ತಿದ್ದಾರೆ ರಕ್ಷಿತ್ ಅವರ ನೇತೃತ್ವದಲ್ಲಿ. ಈಗ ಬಾಮದ ಪಟ್ಟಿಯನ್ನು ಕೂಡ ಮಾಡಿ ಅವರಿಗೆ ಬಂದಿರತಕ್ಕಂಥದ್ದು. ಈಗ ಅಜಿಲರಂತ ಅವರಿಗೆ ಒಂದು ಹೆಸರು ಕೂಡ ಆಯ್ತು, ನಾಮ ಪಟ್ಟ ಆಯ್ತು. ಅದರಿಂದಾಗಿ ಇನ್ನು ಮುಂದೆ ಧರ್ಮದ ವಿಚಾರ ಇರ್ಬೋದು, ಈ ಊರಿನ ಯಾವುದೇ ಇರ್ಬೋದು, ಅಹಿತಕರಣ ಘಟ ಘಟನೆಗಳು ಕೂಡ ನಡೀಲಿಕ್ಕಿಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಯಾಕೆಂದ್ರೆ ಅಜಿಲರ್ ಅಂತ ಹೇಳಿದ್ರೆ ಒಂದು ಸೀಮೆಗೆ ರಾಜರ ತರ. ಅದ್ರಿಂದಾಗಿ ಇಲ್ಲಿ ಒಳ್ಳೆ ರೀತಿಯಲ್ಲಿ ನಡೀತದೆ, ಇನ್ನು ಮುಂದೆ ನಡೀಬಹುದು ಎನ್ನುವ ಒಂದು ನಂಬಿಕೆ ಇದೆ. ಹಾಗೆ ನಮ್ಮೆಲ್ಲರ ಸಹಕಾರ ಇದೆ ಇಲ್ಲಿಗೆ. ಹಾಗೆ ಈ ಸಲ ಕೂಡ ನಾನು ನಮ್ಮ ಗುತ್ತಿನ ಮನೆಯಿಂದ ಒಂದು ಮಲ್ಲಿಗೆ ಸೇವೆ ಮತ್ತು ಎಳನೀರನ್ನು ಕೊಡ್ತಕ್ಕಂಥ ದೈವಗೆ ಮಾಡಿದ್ದೇನೆ. ಪ್ರಥಮವಾಗಿ ರಕ್ಷಿತ್ ಅವರು ನೇತೃತ್ವ ವಹಿಸಿದಾಗ ಕೂಡ ಅನ್ನದಾನಕ್ಕೆ ನಾನು ಪ್ರಥಮವಾಗಿ ಕೊಟ್ಟಿದ್ದೆ. ಇನ್ನು ಕೂಡ ನನ್ನ ಆ ದೈವಗಳು ಮತ್ತು ಇಲ್ಲಿಯ ಈ ಕೊಡಮಣಿತಾಯ ನನಗೆ ಹಾಗೆ ದೇವರ ಅನುಗ್ರಹ, ಹಿರಿಯರ ಅನುಗ್ರಹ ಇದ್ರೆ ಇನ್ನೂ ಕೂಡ ನಾನು ಸಹಕಾರವನ್ನು ಕೊಡ್ತೇನೆ. ದೈವದ ವಿಚಾರದಲ್ಲಿ ಯಾವುದೇ ಇರ್ಬೋದು, ಯಾರು ಕೂಡ ಮಾಡಿದಾಗ ಕೂಡ ನಮ್ಮ ಸಹಕಾರ ಬೇಕು. ಟೀಕೆ ಟಿಪ್ಪಣಿಗಳು ಇರಬಾರ್ದು, ಅದನ್ನು ಅವಹೇಳನಕಾರಿಯಾಗಿ ಹೇಳೋದು ಇರ್ಬೋದು, ಯಾವುದು ಮಾಡಬಾರ್ದು. ಹಾಗೆ ಇನ್ನು ಕೂಡ ರಕ್ಷಿತ್ ಅವರು ಬಾಮದ ಪಟ್ಟಿ ಸಿಕ್ಕಿದೆ, ಬಾಮದ ಒಂದು ಪಟ್ಟ ಸಿಕ್ಕಿದೆ, ಅಜಿಲರಾಗಿದ್ದಾರೆ. ಇನ್ನು ಕೂಡ ಅವರು ಕೂಡ ಮುಂದಿನ ನಡೆ ಒಳ್ಳೆಯ ಧರ್ಮದ ವಿಚಾರದಲ್ಲಿ ಇರ್ಬೇಕು. ಯಾವುದೇ ಬೇಡ ಇದರ ಬೇಡದ ದಾರಿಯಲ್ಲಿ ಸಾಗಬಾರ್ದು. ನಾನು ನನ್ನಿಂದ ಸ್ವಲ್ಪ ಸಣ್ಣವರವರು, ಅವರಿಗೊಂದು ಕಿವಿ ಮಾತು, ಈ ಧರ್ಮದ ವಿಚಾರದಲ್ಲಿ ಹೋಗುವಾಗ ನಾವು ಯಾವುದೇ ಒಂದು ಬೇಡದ ಮಾರ್ಗದಲ್ಲಿ ಇರಬಾರ್ದು, ಮತ್ತೆ ಒಳ್ಳೆಯ ಇದ್ರಲ್ಲಿ ಇರ್ಬೇಕು ಧರ್ಮದ ವಿಚಾರದಲ್ಲಿ. ಆಗ ಅವರಿಗೆ ಅವರನ್ನ ಅವರ ಮಾತನ್ನು ಕೇಳುವಂತಾಗ್ತದೆ, ಒಂದು ರಾಜನ ಪಟ್ಟ ಅವರಿಗೆ ಅಜಿಲ ಅಂತ ಹೇಳಿದ್ರೆ. ಆದ್ರಿಂದಾಗಿ ನಾನೊಂದು ಸಣ್ಣ ಕಿವಿ ಮಾತು ಹೇಳಿದೆ, ನನ್ನ ತಮ್ಮನೇ ಇರ್ಬೋದು ಪ್ರಾಯದಲ್ಲಿ ಆ ಆ ತರದಲ್ಲಿ. ಹಾಗೆ ಇನ್ನು ಮುಂದೆ ಅವರಿಂದಾಗಿ ಈ ಊರಿನ ಒಂದು ದೈವದ ವಿಚಾರ ಇರ್ಬೋದು, ಯಾವುದೇ ಒಂದು ಕೇಳುವಾಗ ಒಂದು ನಮ್ಗೆ ಅನುಭವ ಬರ್ಬೋದು, ಬಾಕಿಯವರಿಗೆ ಕೂಡ ಉಳಿದವರಿಗೂ ಕೂಡ ಬರ್ಬೋದು ಅನ್ನೋ ಒಂದು ಒಳ್ಳೆಯ ದೃಢ ನಿರ್ಧಾರ ಮತ್ತು ನಂಬಿಕೆಯಿಂದ ಈ ಮಾತನ್ನು ಹೇಳ್ತಿದ್ದೇನೆ.
ಬೆಳಗ್ಲಿ.
ಒಳ್ಳೇದಾಗ್ಲಿ. ಇನ್ನು ಮುಂದೆ ಕೂಡ badekkavu guttu, ಹಾಗೆ ಇಲ್ಲಿ ಇರುವಂತ ಹಿರಿಯ ಮನೆತನಗಳು, ನಮ್ದು ಕೂಡ ಒಂದು ಬಂಟ್ರು ಗುತ್ತು, ಹಾಗೇನೆ ನಾವೂರು ಗುತ್ತು ಅಂತ ಆ ಮನೆತನಗಳು ಕೂಡ ಬೆಳಗ್ಲಿ ಅಂತ ಹೇಳಿ ಹೇಳುತ್ತಾ ನಿಮ್ಮ you plus ಚಾನೆಲ್ಗೆ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸಿ ಇಲ್ಲಿಯ ದೈವಗಳಿಗೆ ಮತ್ತೊಮ್ಮೆ ಶಿರಸ ಪಾದ ಕಮಲಗಳಿಗೆ ಅವರಿಗೆ ನಮಿಸಿ, ಹಾಗೆ ಇಲ್ಲಿ ಎಲ್ಲ ನನ್ನ ಸೇರಿದ ಬಂಧುಗಳಿಗೆ ಕೂಡ ನಮಿಸುತ್ತಾ ನಿಮ್ಗೆ ಧನ್ಯವಾದಗಳಂತೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ.
ಈಗ ಪ್ರಮುಖವಾಗಿ ನೀವು ಇಲ್ಲಿ ಕ್ಷೇತ್ರದ ಕಾರ್ಣಿಕ ಬಗ್ಗೆ ಮಾತಾಡೋದು, ಯಾಕೆಂತ ಹೇಳಿದ್ರೆ ನೀವು ಕೂಡ ಇಲ್ಲಿ ಸೇವೆಗಳನ್ನ ಮಾಡ್ತಾ ಬರ್ತಾ ಇದ್ದೀರಿ.
ಹ್ಮ್.
ಏನಾದ್ರು ನೀವು ಮಾಡಿರೋದು ಪ್ರಾರ್ಥನೆ ಅಥವಾ ಏನಾದ್ರು ಬೇಡ್ಕೊಂಡಿದ್ರೆ ಅದೆಲ್ಲ ನೆರವೇರಿದೆ,
ಪ್ರಾರ್ಥನೆ ಖಂಡಿತ ಇದೆ. ಹಾಗೇನೆ ನಾವು ನನ್ನಿಂದಲ್ಲ, ನನ್ನಿಂದ ನಾನು ಈಗೊಂದು ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ, ಅದು ನೆರವೇರಿಸ್ತದೆ ಅಂತ ಒಂದು ದೈವಗಳು ನೆರವೇರಿಸ ನೆರವೇರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ನಂಬಿಕೆ ಇದೆ.
ಹಿರಿಯರು ಹೇಳ ಹೇಳಿರ್ತಕ್ಕಂಥ ಮಾತುಗಳು, ಇಲ್ಲಿ ಕಲ್ಲುಟ್ಟಿ ರಾತ್ರಿ ಇರ್ಬೋದು, ಮಧ್ಯಾಹ್ನದ ಹೊತ್ತು ಬರಬಾರ್ದು, ಕಲ್ಲುಟ್ಟಿಗೆ ಭಾರಿ ಶಕ್ತಿ ಇದೆ ಅಂತ ಹೇಳುವಂಥದ್ದು. ಮತ್ತೆ ಕೊಡಮಣಿತಾಯ ರಾಜನ್ ದೈವ, ಗ್ರಾಮವನ್ನು ಕಾಯುವಂತ ದೇವರು ಅವರು, ದೇವರು ಅಂತಲೇ ಹೇಳ್ಬೋದು. ಕೊಡಮಣಿ ತಾಯಿ ಅವರು, ದೇ ದೇವಿ ತರ ಅವರು. ಆ ರೀತಿಯಲ್ಲಿ ಈಗ ಆ, ಮೊದಲಿಗೆ ಇಲ್ಲಿ ಗ್ರಾಮ ದೇವರು ಇರ್ಲಿಲ್ಲ, ಹಿರಿಯ ಕಾಲದಲ್ಲಿ ಇರ್ಬೋದು. ಆದ್ರೆ ಆ ಹೊತ್ತಿನಲ್ಲಿ ನಮ್ಮ ಮನೆಯ ದೇವರನ್ನು ಬಿಟ್ರೆ ಗ್ರಾಮವನ್ನು ಕಾಯ್ತಿದ್ದದ್ದು ಕೊಡಮಣಿ ತಾಯಿ. ಹಾಗಾಗಿ ನಮ್ಗೆ ಒಳ್ಳೆ ನಂಬಿಕೆ ಇದೆ. ನನ್ನ ಅಜ್ಜ ಕೂಡ ಇಲ್ಲಿಯ ಚಾಕ್ರಿಯನ್ನು ಮಾಡಿದ್ದಾರೆ. ಆ ಅವರೊಂದು ಇಪ್ಪತ್ತ ಇಪ್ಪತ್ತು ಇಪ್ಪತ್ತೊಂದು ವರ್ಷನೇ ಏನೋ ಮಾಡಿದ್ದಾರೆ. ಹಾಗಾಗಿ ನನ್ಗೆ ಒಳ್ಳೆ ನಂಬಿಕೆ ಇದೆ. ಸಣ್ಣ ಇರುವಾಗ್ಲೇ ನಾನೊಂದು ಸಣ್ಣ ಇರುವಾಗ್ಲೇ ಈ ದೈವದ ಬಗ್ಗೆ ನಾನು ತಿಳಿದಿದ್ದೇನೆ. ಅದರ ಆ ನನ್ನ ಅಜ್ಜ ಹೇಳ್ತಿದ್ರು, ಇಲ್ಲಿ ಪಟ್ಟಿ ಅಂತ ಸಿಗ್ತದೆ ಅವರಿಗೆ, ಈಗ ಬೂ ಬೀಲಿ ಅಂತ ಕೊಡುದು, ಅದರ ಮುಂಚೆ ಪಟ್ಟಿ ಅಂತೆ, ಅವರಿಗೆ ಬಾಳ್ವೆ ಕಮ್ಮಿ ಅಂತ ಹೇಳ್ತಾರೆ. ಆದ್ರೆ ನಾನು ಹೇಳುವಂಥದ್ದು, ನಾವು ಧರ್ಮದ ವಿಚಾರ ಹಾಗೂ ಒಳ್ಳೆಯ ಬುದ್ಧಿಯಲ್ಲಿ ನಮ್ಮ ಸದ್ಬುದ್ಧಿಯಲ್ಲಿ ಹೋಗ್ತಾ ಇದ್ರೆ ನಮ್ಗೆ ಯಾವುದೇ ದೈವದಿಂದ ಯಾವುದೇ ಆಯಸ್ಸು ಮುಗಿಯುವಾಗ ಈ ಮನುಷ್ಯ ಹೋಗ್ತಾನೆ, ಅದು ಬಿಟ್ರೆ ದೈವದಿಂದ ಏನೇ ತೊಂದರೆ ಆಗುದಿಲ್ಲ. ಏನಂದ್ರೆ ನಾನು ಕೂಡ ಹಾಗೆ ನನ್ನ ರಕ್ತೇಶ್ವರಿ ಚಾವಡಿ ಎಲ್ಲ ಇದೆ, ಅಲ್ಲಿ ಕೂಡ ನಾನು ಒಂದು ಬೆಳಿಗ್ಗೆ ಎದ್ದು ಅವರ ಸೇವೆಯನ್ನು ಮಾಡಿ ಮತ್ತೆ ಏನ ಏನಾದ್ರು ಈಗ ನಾನು ಮದ್ದು ಕೊಡುವಂತವನು, ಆದ್ರೆ ಅದನ್ನ ಇದು ಮಾಡಿ ಅವರ ಒಂದು ನೆನವರಿಕೆ ಮಾಡಿ ಕೊಡ್ತಕ್ಕಂಥದ್ದು ಇಲ್ಲಿ ತನಕ ಒಳ್ಳೆ ರೀತಿಯಲ್ಲಿ ಸಾಗಿದೆ. ನಾಟಿ ಮದ್ದನ್ನು ಕೊಡ್ತಿದ್ದೇನೆ, ಅದರಲ್ಲಿ ಒಳ್ಳೆಯ ಫಲಿತಾಂಶಗಳು ಸಿಕ್ಕಿದೆ. ಇದರಿಂದಾಗಿ ನನ್ಗೆ ಒಳ್ಳೆಯ ನಂಬಿಕೆ ಇದೆ. ದೈವದ ವಿಚಾರದಲ್ಲಿ ಯಾವುದು ಕೂಡ ಇಷ್ಟ ತನಕ ಯಾರಿಗೆ ಅಪಚಾರ ಆಗ್ಲಿಲ್ಲ, ತೊಂದರೆನೂ ಆಗ್ಲಿಲ್ಲ. ತೊಂದರೆ ಮಾಡಿದವರಿಗೆ ತೊಂದರೆ ಆಗಿದೆ ಅಷ್ಟೇ, ಬಿಟ್ರೆ ಯಾವುದಿಲ್ಲ. ಒಳ್ಳೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.